T Dasarahalliಯ ಪ್ರಸಿದ್ಧ ಶಾಲೆಯಲ್ಲಿ ಒಂದಾದ ಮಲ್ಲಸಂದ್ರದಲ್ಲಿ ಇರುವ ವಿಶಾಲ ಪಬ್ಲಿಕ್ ಶಾಲೆಯೂ ಕೂಡ ಒಂದು ಅತ್ಯುತ್ತಮ ಶಿಕ್ಷಣ ಹೊಂದಿದ್ದು, ಉತ್ತಮ ಶಿಕ್ಷಕರು ಇದ್ದು, ಎಸ್ಎಸ್ಎಲ್ಸಿಯಲ್ಲಿ ಮಕ್ಕಳು 100%ರಷ್ಟು ಫಲಿತಾಂಶ ಪಡೆದಿದ್ದಾರೆ. ಉತ್ತಮ ಫಲಿತಾಂಶ ಪಡೆದ ಮಕ್ಕಳನ್ನ ಮುಖ್ಯ ಶಿಕ್ಷಕಿ ಪವಿತ್ರ ಅವರನ್ನ ಆಡಳಿತ ಮಂಡಳಿಯವರು ಅಭಿನಂದಿಸಿದರು. ಅತಿ ಹೆಚ್ಚು ಅಂಕ ಪಡೆದ ಯಶಸ್ವಿನಿಯನ್ನ ಗೌರವಿಸಿ ಸನ್ಮಾನಿಸಲಾಗಿದೆ. ಹಾಗೆ ಶಿಕ್ಷಕರನ್ನು ಕೂಡ ಅಭಿನಂದಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ನರಸೇಗೌಡರು, ಮುಖ್ಯ ಶಿಕ್ಷಕಿಯಾಗಿರುವ ಪವಿತ್ರ ಅವರು, ಸಹ ಶಿಕ್ಷಕಿಯರು ಆದ ಚೈತ್ರ, ಪ್ರಿಯಾಂಕಾ, ರಾಧಾ ಮತ್ತು ಸ್ವೀಟಿ ಅವರು ಭಾಗಿಯಾಗಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.